TEJ PRABHU NEWSಗೆ ಸ್ವಾಗತ. ವಿಶ್ವದ ಎಲ್ಲ ಕ್ಷೇತ್ರದಲ್ಲಿ ಮಹಿಳೆಯರಿಗೆ ಸಮಾನ ಸ್ಥಾನಮಾನ ದೊರೆಯುವ ಅವಕಾಶಗಳಿವೆ. ಮೊದಲು ಮಹಿಳೆಯರು ಸಮಾಜಮುಖಿಯಾಗಿ ಮುಂದೆ ಬರುತ್ತಿರಲಿಲ್ಲ. ಈಗ ಮಹಿಳೆಯರು ತಮ್ಮ ಮನೋಬಲ ಹಾಗೂ ಬುದ್ಧಿ ಬಲದೊಂದಿಗೆ ಉತ್ತಮ ಬದುಕು ಕಟ್ಟಿಕೊಳ್ಳಲು ಕಲೆಯನ್ನು ಕಲಿತುಕೊಳ್ಳಬೇಕು ಎಂದು ಪದ್ಮಶ್ರೀ ಪುರಸ್ಕೃತ ಡಾಕ್ಟರ್ ಸೀತವ್ವ ದುಂಡಪ್ಪ ಜೋಡಟ್ಟಿ ಅವರು ಹೇಳಿದರು. ಹುಕ್ಕೇರಿ ತಾಲೂಕಿನ ಕಮತ್ನೂರ್ ಗ್ರಾಮದಲ್ಲಿ ಶನಿವಾರ ದಿನಾಂಕ ಎಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಶೇಷ ಎಂದರೆ ಈ ಕಾರ್ಯಕ್ರಮದಲ್ಲಿ ಕಮತ್ನೂರ್ ಗ್ರಾಮದ ಎಪ್ಪತ್ತೈದು ವರ್ಷ ವಯಸ್ಸು ಮೇಲ್ಪಟ್ಟ ವಯಸ್ಕರ ಮಹಿಳೆಯರಿಗೆ ಸತ್ಕಾರ ಕಾರ್ಯಕ್ರಮವನ್ನು ವಿಶೇಷವಾಗಿ ಹಮ್ಮಿಕೊಳ್ಳಲಾಗಿತ್ತು. ಅರವತ್ತೈದಕ್ಕಿಂತ ಹೆಚ್ಚು ಮಹಿಳೆಯರಿಗೆ ಸತ್ಕರಿಸಿ ಗೌರವಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸೀತವ್ವ ದುಂಡಪ್ಪ ಜೋಡಟ್ಟಿ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು, ಕಬ್ಬೂರ್ ತಾಲೂಕಾ ಚಿಕ್ಕೋಡಿ, ನಿಶಾ ಮೀರಾ ಸಾಹೇಬ್ ಕಿಲ್ಲೆದಾರ್ ಸಮಾಜ ಸೇವಕಿ, ಭಾರತಿ ಶಿವಗೌಡ ಪಾಟೀಲ್ ಸಮಾಜ ಸೇವಕಿ, ಡಾಕ್ಟರ್ ಶಕುಂತಲಾ ಕಲ್ಲಪ್ಪ ಹಿರೇಕೋಡಿ ಎಸ್ ಡಿ ಎಸ್ ಸಂಘದ ಪದವಿ ಕಾಲೇಜಿನ ಪ್ರಾಂಶುಪಾಲರು, ರೇಖಾ ಸಂಜಯ್ ಕಾಂಬ್ಳೆ ಸಮಾಜ ಸೇವಕರು, ಆರ್ ಎಸ್ ಬುರ್ಗಲ್ಲಿ ವಕೀಲರು, ಶಿವಾನಂದ್ ಶಂಕರ್ ಪಾಟೀಲ್ ಕಾರ್ಯಕ್ರಮದ ಉಸ್ತುವಾರಿ, ಜಗದೀಶ್ ಕಾಮತ್ ಸಮಾಜ ಸೇವಕರು, ಹಿರಿಯ ಮುಖಂಡರಾದ ಕಲ್ಲಪ್ಪ ಚೌಗಲ, ಶಿವಗೌಡ ಪಾಟೀಲ್, ಶಂಕರ್ ತರ್ಕಾರ್, ಶಿವಲಿಂಗ್ ಪುಟ್ಟಿ ಮತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷ ಹಸನ್ ಮುಲ್ತಾನಿ ಹಾಗೂ ಎಸ್ ಡಿ ಎಂ ಸಿ ಮಾಜಿ ಅಧ್ಯಕ್ಷ ಸತ್ತಪ್ಪ ಹಿರಕೋಡಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯ ಮುಖ್ಯೋಪಾಧ್ಯಾಯರಾದ ಯಡಿಯೂರೆ ಸರ್ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಅಂದಚಂದವಾಗಿ, ಯಶಸ್ವಿಯಾಗಿ, ಆಕರ್ಷಕವಾಗಿ ಜರುಗಿತು. TEJ PRABHU NEWS, Kamatnur. Sir ಆಯ್ತೇನ್ ನೋಡ್ರಿ, ನೋಡ್ರಿ ಈ ಕಡೆ.
ಇವತ್ತು ಮಾರ್ಚ್ ಎಂಟು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಈ ಶುಭ ಸಂದರ್ಭದಲ್ಲಿ ವಿಶೇಷ ಕ್ಷೇತ್ರಗಳಲ್ಲಿ ಸಾಧನೆಗೈದ ಎಲ್ಲ ಮಹಿಳೆಯರಿಗೆ ಸಾಧ ಸತ್ಕಾರ ಮಾಡುವಂಥ ಒಂದು ಸಂದರ್ಭ. ಈ ಕಮತ್ನೂರ್ ಗ್ರಾಮದ ಭಾಗೀರಥಿ ಪಾಟೀಲ್ ಹಾಗೂ ನಿಶಾ ಕಿಲ್ಲೇದಾರ್ ಈ ಮಹಿಳಾ ರತ್ನಗಳು ಮಹಿಳೆಯರಿಗಾಗಿ ವಿಶೇಷ ಸನ್ಮಾನ ಸಮಾರಂಭವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ.
ಇಲ್ಲಿ ವಿಶೇಷವೆಂದರೆ ಎಪ್ಪತ್ತೈದು ವರ್ಷಕ್ಕೂ ಮೇಲ್ಪಟ್ಟ ಮಹಿಳಾ ಹಿರಿಯ ನಾಗರಿಕರಿಗೆ ಸತ್ಕಾರ ಮಾಡುತ್ತಿರುವುದು ಇದು ಪ್ರಪ್ರಥಮ ಬಾರಿಗೆ ನಮ್ಮ ಕಮತ್ನೂರು ಗ್ರಾಮದಲ್ಲಿ ಎಲ್ಲ ಯುವಕರು ಯುವತಿಯರು ಒಂದು ಹೆಮ್ಮೆ ಪಡುವಂಥ ವಿಷಯ. ಈ ಸಂದರ್ಭದಲ್ಲಿ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತಂದರೆ, ಈ ಒಂದು ಹಿರಿಯ ಜೀವಿಗಳಿಗೆ ಸತ್ಕಾರ, ಅವರಿಗೆ ನೀಡುವ ಇದು ನೀಡುವ ಈ ಒಂದು ಗೌರವ, ಇದಕ್ಕೆ ನಾನು ತಮ್ಮೆಲ್ಲ ತರುಣ ಜನಾಂಗದಲ್ಲಿ ಕೇಳ್ಕೊಳ್ಳೋದೇನೆಂದರೆ, ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಒಂದು ಸಲಾಂ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಭಾಗೀರಥಿ ಪಾಟೀಲ್, ನಿಶಾ ಕಿಲ್ಲೇದಾರ ಹಾಗೂ ಅವ್ರ ಸಂಗಡಿಗರು ಸಾಕಷ್ಟು ಒಂದು ಪ್ರಯತ್ನ ಮಾಡಿದಾರ ಅಂತ ಅನ್ನೋದು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಎಷ್ಟೋ ಜನ ಇಂಥ ಒಂದು ಅಂತಾರಾಷ್ಟ್ರೀಯ ದಿನಾಚರಣೆ ಹಮ್ಕೋತಾರೋ, ಆದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ, ಒಂದು ಏನೋ ಸಾಧನೆ ಮಾಡಿದಂಥ ವ್ಯಕ್ತಿಗಳನ್ನ, ಮಹಿಳೆಯರನ್ನ ಕರೆಸಿಬಿಟ್ಟು ಸನ್ಮಾನ ಸತ್ಕಾರ ಮಾಡ್ತಾರೆ. ಆದ್ರೆ ಇವತ್ತ ಒಂದು ನಮ್ದು ಕಮ್ಮತ್ನೂರ್ದಾಗ ಒಂದು ವಿಶೇಷವಾಗಿ ಒಂದು ಕಾರ್ಯಕ್ರಮ ಇತ್ತು ಅನಿಸ್ತೈತೆ ನನಗೆ. ಯಾಕಂತಂದ್ರೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಿಮಿತ್ತವಾಗಿ ಎಪ್ಪತ್ತೈದು ವರ್ಷ ಮೇಲ್ಪಟ್ಟಾದಂಥ ವಯಸ್ಸಾದಂಥ ನಮ್ಮ ಹಿರಿಯ ಜೀವಿಗಳನ್ನ ಕರೆಸ್ಬಿಟ್ಟ, ಯಾರದಾರೋ ಅವ್ರನ್ನ ಹುಡುಕ್ಯಾಡ್ಬಿಟ್ಟ ಈ ಸುಮಾರು ಇವತ್ತ ಐ ಐವತ್ತರಿಂದ ಅರವತ್ತ ಐದು ಜನರಿಗೆ ಸನ್ಮಾನ ಮಾಡಿದಾರೆ. ನಿಜವಾಗಿ ನಾ ಅವರಿಗೆ thanks ಹೇಳಬೇಕು ಅಂತ ನಾನು ಇಷ್ಟಪಡ್ತೀನಿ. ಜೊತೆಗೆ ನಾ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಇದೇ ರೀತಿ ಈಗ ಏನು ಕಮ್ಮತ್ನೂರು ಏನು ಕಮ್ಮತ್ನೂರು ಗ್ರಾಮದಾಗ ಮಾಡಿದಾರಲ್ಲ, ಎಲ್ಲ ಒಂದು ಹಳ್ಳಿ ಒಳಗೆ ತಾಲೂಕ್ದಾಗ ಮಾಡ್ರ.
ಕಮತೂರು ಗ್ರಾಮ ದೇವತೆಯಾದ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಸ್ಮರಿಸುತ್ತಾ, ಆ, ಇವತ್ತಿನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಕುರಿತು ನ- ತಮ್ಮ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ನಾವು ಇನ್ವೈಟ್ ಮಾಡಿದಂಥ ಆ, ಸನ್ಮಾನ್ಯ ಮಾನ್ಯ ಅತಿಥಿಗಳಾದ ಸತ್ಯವ್ವ ಜೋಡಟ್ಟಿ ಹಾಗೂ ಡಾಕ್ಟರ್ ಶಕುಂತಲಾ ಹಿರೇಗುಡಿ ಮೇಡಮ್ ಮತ್ತು ಆ, ಕಾಂಬ್ಳೆ ಮೇಡಮ್ ಇವರು ಕೂಡ ತಮ್ಮ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ನಾವು ಕರೆದಂಥ ಸಮಯಕ್ಕೆ ಬಂದು ಆ, ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟದ್ದಕ್ಕಾಗಿ ಅವರಿಗೆ ನಮ್ಮ ಪ ನನ್ನ ಕಡೆಯಿಂದ ಹಾಗೂ ನಮ್ಮ ತಂಡದ ಕಡೆಯಿಂದ ಆ, ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಮಹಿಳಾ ದಿನಾಚರಣೆಯ ಅಂಗವಾಗಿ ಹಮ್ಮಿಕೊಂಡಂಥ ಹಮ್ಮಿಕೊಂಡಂಥ ಈತರಿಗೆ ಹಾಗೂ ನಿಶಾ ಕಿಲ್ಲಾ ಕಿಲೇದಾರ್ ಅವರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ.
ಮಾರ್ಚ್ ಎಂಟು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಿಮಿತ್ತವಾಗಿ ಇವತ್ತು ಕಮತೂರು ಗ್ರಾಮದಲ್ಲಿ ಹಮ್ಮಿಕೊಂಡಂಥ ಈ ಒಂದು ಕಾರ್ಯಕ್ರಮವನ್ನು ಅತಿ ಸು ಸುಮಗ್ರವಾಗಿ ನಡೆಸಿಕೊಟ್ಟಂಥ ಭಾರತಿ ಪಾಟೀಲ್, ನಿಶಾ ಕಿಲ್ಲೆದಾರ್ ಮೇಡಮ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತೇನೆ. ಇದೊಂದು ಪ್ರತ ಪ್ರಪ್ರಥಮ ಬಾರಿಗೆ ಈ ಒಂದು ಗ್ರಾಮದಲ್ಲಿ ಹೊಸದಾಗಿ ಅಂದ್ರೆ ಎಪ್ಪತ್ತೈದು ವರ್ಷ ಮೇಲ್ಪಟ್ಟಂಥ ಹಿರಿಯ ಜೀವಿಗಳನ್ನ ಕರೆಸಿ ಒಂದು ಸತ್ಕಾರ ಸಮಾರಂಭ ಮಾಡಿದಂಥ ಒಂದು ಅದು ಒಂದು ದೊಡ್ಡ ಹೆಮ್ಮೆಯ ವಿಷಯ ಅನಿಸ್ತೈತಿ.
ಅದಕ್ಕೆ ಗುಂಪು ಚರ್ಚೆಯನ್ನ ಬಿಟ್ಟು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ಎಲ್ಲ ಮಹಿಳಾ ಮಣಿಗಳಲ್ಲಿ ಕೇಳಿಕೊಳ್ಳುತ್ತೇವೆ. ಈಗ ನಮ್ಮ ಭಾಗೀರಥಿ ಪಾಟೀಲ್ ಅವರು ಈ ಕಾರ್ಯಕ್ರಮವನ್ನ ಮುನ್ನಡೆಸಿಕೊಂಡು ಹೋಗುತ್ತಾರೆ. ಧನ್ಯವಾದಗಳು.
ಜನನಕ್ಕೆ ತಾಯಿಯಾಗಿ, ಸಹಕಾರಕ್ಕೆ ಸಹೋದರಿಯಾಗಿ, ಸಲಹೆಗೆ ಸ್ನೇಹಿತೆಯಾಗಿ, ಸಂಸ್ಕಾರಕ್ಕೆ ಮಡದಿಯಾಗಿ, ಪ್ರೀತಿಗೆ ಮಗಳಾಗಿ, ಜನನದಿಂದ ಮರಣದವರೆಗೆ ಜೊತೆಯಾಗಿ ಬರುವ ಈ ಹೆಣ್ಣು ಈ ಹೆಣ್ಣು ನಮ್ಮ ಬದುಕಿನ ಕಣ್ಣು.
ಮಹಿಳೆಯರಿಗಾಗಿಯೇ ನಡೀತಕ್ಕಂಥ ಒಂದು ಕಾರ್ಯಕ್ರಮ. ನೀವು ಅಂತಿರ್ಬೋದು, ಮಹಿಳಾ ದಿನಾಚರಣೆ ಎದಕ್ಕೆ ಬೇಕಾಗಿತ್ತು ಅಂತ. ಮೊದಲಿನ ಕಾಲದಿಂದನೂ ನಾವು ನೋಡ್ಕೊತ ಬಂದೆವು, ಮಹಿಳೆಯರನ್ನ ಬಹಳಷ್ಟು ಆ, ಅಂದ್ರೆ ಮನೆ ಮನೆಗೆ ಮಾತ್ರ ಸೀಮಿತವಾಗಿರುವಂಥ ಒಂದು ಮಹಿಳೆ ಅನ್ನುವಂಥ ಒಂದು ಭಾವನೆಗಳಿತ್ತು. ಆದ್ರೆ ಹತ್ತೊಂಬತ್ತನೇ ಶತಮಾನದಲ್ಲಿ ಮೇಡಮ್ ಅವರಿಗೆ ಹೇಳಿದಾರೆ, ನಿಮಗೆ ಇತಿಹಾಸವನ್ನ ಹೇಳಿದಾರೆಲ್ಲ. ಆ ಆ ಒಂದು ಸಂದರ್ಭದಲ್ಲಿ ಆಗಿ.